Hello friends, welcome to our YouTube channel. ನೋಡಿ, ಒಳ ಮೀಸಲಾತಿ ವಿಷಯ ಯಾವಾಗ ಮುಗಿಯುತ್ತೆ? ಒಬ್ಬ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನಾನು ನಿನ್ನೆ K S R P P C call form ಆಗುತ್ತೆ, ಆಮೇಲೆ ಎಷ್ಟು ಪೋಸ್ಟ್ ಇದ್ದಾವೆ, ಬಟಾಲಿಯನ್ ಯಾವ್ಯಾವ ಬಟಾಲಿಯನ್ ಒಳಗೆ ಎಷ್ಟಿದ್ದಾವೆ ಅನ್ನೋದನ್ನು ನಾನು ನೋಡಿದ ತಕ್ಷಣ ಅದ್ರ ಮೇಲೆ ನಾನು ಒಂದು ವಿಡಿಯೋ ಮಾಡಿದೆ. ಅದ್ರ ಕೆಳಗಡೆ ಕಮೆಂಟ್ ಸೆಕ್ಷನ್ ಒಳಗೆ ಅವ್ರ ಕಮೆಂಟ್ಸ್ ಓದಿದ ಮೇಲೆ ಡೆಫಿನೆಟ್ಲಿ ನನ್ನ ಮೇಲೆ ಅವರು ಹೆಂಗೆ ರೇಗಾಡ್ತಿದ್ದಾರೆ ಅಂದರೆ ಇದನ್ನು ಕೇಳೋಕತ್ತು ಭಾಳ ದಿನ ಆಯಿತು, ಮತ್ತೇನು ಹೇಳೋದು ಅನ್ನೋ ಥರ ಒಂದು ಬಿಹೇವಿಯರ್ ಇತ್ತು. I can understand, ಭಾಳ ದಿನಗಳಿಂದ ನೀವು ವೇಟ್ ಮಾಡ್ತಾ ಇದ್ದೀರಾ, ಕಾಲ್ ಫಾರ್ಮ್ಸ್ಗಳಿಲ್ಲ, ನೂರ ಎಂಟು ಸಮಸ್ಯೆಗಳಿರ್ತವೆ ಆ್ಯಂಡ್ ಒಂದು ಫ್ಯಾಮ್ಲಿ ನ ಫೇಸ್ ಮಾಡಬೇಕು. And next is killing society, ಈ ಸಮಾಜವನ್ನು ನೀವು ಫೇಸ್ ಮಾಡಬೇಕು. ಅದ್ರ ಜೊತೆಗೆ friends, so many pressures, comparison ಮಾಡ್ತಿರ್ತಾರೆ. ಇವೆಲ್ಲ ನಡೆಯೋದ್ರ ಮಧ್ಯೆ ಕಾಂಪಿಟೇಟಿವ್ ಎಕ್ಸಾಮ್ ಓದೋದು ಎಷ್ಟೊಂದು ಚಾಲೆಂಜಿಂಗ್ ಅನ್ನೋದು yes I can understand, because ಇದೇ ಫೀಲ್ಡ್ ಒಳಗೆ ಇದ್ದು ನಾನು ಭಾಳ ವರ್ಷ ಆಗಿದೆ. ಒಳ ಮೀಸಲಾತಿ ವಿಷಯ ಯಾವಾಗ ಮುಗಿಯುತ್ತೆ? Literally we don't know. ಈ ಒಂದು ಜುಲೈ ಥರ್ಟಿ ಫಸ್ಟ್ಗೆ ಅಂತ ಹೇಳ್ತಿದ್ರು, ಬಟ್ ಜುಲೈ ತರ್ಟಿ ಫಸ್ಟ್ಗೆ ಮುಗಿಯುತ್ತೆ ಅಂತ ಏನು ಗ್ಯಾರಂಟಿ ಇಲ್ಲ. ಯಾಕಂದರೆ ಈ ಸರ್ಕಾರ ಮತ್ತೆ ಇನ್ನೊಂದು ಸಾರ್ತಿ ಜಾತಿ ಗಣತಿನ ಮಾಡಬೇಕು, ಏನೇನೋ ಹಾಕ್ತಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಇದೇ ನಾವೇ ಆಯ್ಕೆ ಮಾಡಿರುವಂಥ ಸರ್ಕಾರ, ಯಾರ್ಯಾರೆಲ್ಲ ವೋಟ್ ಹಾಕಿ ಈ ಸರ್ಕಾರಕ್ಕೆ ಆಯ್ಕೆ ಮಾಡಿದಿರೋ ಅವರು ಇದನ್ನು ಬೇರ್ ಮಾಡಲೇಬೇಕು. ಆಮೇಲೆ ಎರಡು ಸಾವಿರದ ಇಪ್ಪತ್ತೈದು ಆಲ್ಮೋಸ್ಟ್ ಹಾಫ್ ಮುಗಿಲಿಕ್ಕೆ ಬಂತು, ಇನ್ನೂ ಆದರೂ ಯಾವುದೇ ಹೊಸ ಅಧಿಸೂಚನೆಗಳನ್ನು ಹೊರಡಿಸಿಲ್ಲ. ದಯವಿಟ್ಟು ನನ್ನ ಹಂಬಲ್ ರಿಕ್ವೆಸ್ಟ್ ಏನು ಅಂದರೆ, ಯಾರ್ಯಾರಿಗೆಲ್ಲ ಇಂಗ್ಲೀಷು ಮತ್ತು ಮ್ಯಾಥಮೆಟಿಕ್ಸು ಚೆನ್ನಾಗಿ ಬರುತ್ತೆ ಅವರೆಲ್ಲ ಎಸ್ ಎಸ್ ಸಿ ಒಳಗೆ ಮೋರ್ ದೆನ್ ಫೋರ್ಟೀನ್ ತೌಸಂಡ್ ಜಾಬ್ಸ್ನ ಕರೆದಿದ್ದಾರೆ, ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು guys. And only state government jobs ಅಂತ ಕುಂಡ್ರಬೇಡ್ರಿ, because ಈ ಒಂದು ಸರ್ಕಾರಗಳು ತನ್ ಕೊಟ್ಟಿರುವಂಥ ಜಾಬ್ ಅಂದರೆ ಪಾಸ್ ಆಗಿರುವಂಥ ಒಂದು ಎಕ್ಸಾಮ್ಸ್ನು ಯಾವಾಗ ಕ್ಯಾನ್ಸಲ್ ಮಾಡ್ತಾರೋ ಗೊತ್ತಿಲ್ಲ, ಅಂಥ ಒಂದು ಪರಿಸ್ಥಿತಿ ಒಳಗೆ ಇದೆ. ಆಮೇಲೆ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ ಆ್ಯಂಡ್ ತಾವು ಮಾಡಿದ್ದನ್ನ ಎಲ್ಲವನ್ನೂ ಕೂಡ ಜಸ್ಟಿಫೈ ಮಾಡ್ಕೊಳ್ತಾ ಇರುವಂಥ ಸರ್ಕಾರ. ಅಗೇನ್ ಯಾವ ಆಧಾರದ ಮೇಲೆ ನಾವೇ ಐಸ್ ನೆಕ್ಸ್ಟ್ ಟೈಮ್ ಕೂಡ ಆಯ್ಕೆಯಾಗಿ ಬರ್ತೀವಿ ಅಂತ ಹೇಳಿಬಿಟ್ಟು ಹೇಳ್ತಾರೋ ಗೊತ್ತಿಲ್ಲ. ಆಮೇಲೆ ninety percent of the students ಏನು ಲೀಡರು ಅದು ಇದು ಅಂತ ಬರ್ತಾರೆ, ಅವರು ಪಾಲಿಟಿಕ್ಸ್ನ ತಂದು ಇದರೊಳಗೆ ಇಂಟರ್ಫಿಯರ್ ಮಾಡ್ತಾರೆ. ವಿದ್ಯಾರ್ಥಿಗಳ ಅಳಲನ್ನು ಕೇಳೋರು ಯಾರು ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಇಷ್ಟು ವರ್ಷ ಓದಿದ್ದು ಕೂಡ ಉಪಯೋಗ ಇಲ್ಲ ಅಂತ ಅನ್ಸೋಕ್ಕೆ ಶುರು ಮಾಡುತ್ತೆ. ಹಾಗೆ ಅನಿಸುವಂಥ ಅವಶ್ಯಕತೆ ಇಲ್ಲ guys. Please try to understand. ನಿಮಗೆ ಜಸ್ಟ್ ಲೈಕ್ ಅಹಮದಾಬಾದ್ ಒಳಗೆ ಏನು ಅದು ಏರ್ ಇಂಡಿಯಾದು ಫ್ಲೈಟ್ ಬಿದ್ದು ಹಾಸ್ಟೆಲ್ನಲ್ಲಿರುವಂಥ ಏನೂ ತಪ್ಪು ಮಾಡದೇ ಇರುವಂಥ ವಿದ್ಯಾರ್ಥಿಗಳು ಡೆತ್ ಆಗಿದ್ದಾರೆ. ಆ್ಯಂಡ್ ಅದರೊಳಗೆ ಇರುವಂಥ ಎರಡುನೂರ ನಲವತ್ತಕ್ಕೂ ಹೆಚ್ಚು ಜನ ಡೆತ್ ಆಗಿದ್ದಾರೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆ ಓದಕ್ಕೆ ಬಂದಿರಿ, ಕಾಲ್ಫಾರ್ಮ್ ಆಗಿಲ್ಲ, ಓಕೆ ಓಕೆ ನೋಡಿ ಯಾವ ಥರ ಎಲ್ಲ ಜೀವನ ಇರುತ್ತೆ, ಭಾಳಷ್ಟು ಜನದ ಜೀವನ ಹೆಂಗೆ ಎಂಡ್ ಆಗುತ್ತೆ. ಏನೂ ತಪ್ಪು ಮಾಡದೇ ಇರುವಂಥ ಅಷ್ಟೆಲ್ಲ ಕಷ್ಟಪಟ್ಟು M B B S seat ತೊಗೊಂಡು ಹಾಸ್ಟೆಲ್ ಒಳಗೆ ಊಟ ಮಾಡಬೇಕಾದ್ರೆ ಆ ಒಂದು ಫ್ಲೈಟ್ ಸುಮ್ಮನೆ ನಿಂತು ಆರಾಮಾಗಿ ಊಟ ಮಾಡಬೇಕಾದ್ರೆ ಬಂದು ಹೊಡೆದಿದ್ದು. ಓಕೆ, ಅದನ್ನು ನೋಡ್ಬೋದು. ಈವನ್ ಆರ್ ಸಿ ಬಿ ಫ್ಯಾನ್ಸ್ದು ನೀವು ನೋಡ್ಬೋದು. ಸೊ ಇದನ್ನು ಮಾಡಿದ್ದೇ ತಪ್ಪು. ಓಕೆ, ಕಾಂಪಿಟೇಟಿವ್ ಎಕ್ಸಾಮ್ ಬಂದಿದ್ದೇ ತಪ್ಪು. ನೋ, ಹಾಗೆ ವಿಚಾರ ಮಾಡಬೇಡ್ರಿ. ಹಂಗೆ ಯಾರೇ ನಿಮಗೆ ಅಗೇನ್ ಆ್ಯಂಡ್ ಅಗೇನ್ ಹೇಳ್ತಿದ್ರೆ ಅಂಥವ್ರ ಜೊತೆ ಮಾತಾಡೋದು ಬಿಡ್ರಿ, ಅಂಥವ್ರ ದೋಸ್ತಿ ಬಿಡ್ರಿ ಮೊದಲು. ಎದಕ್ಕಂದರೆ ನೆಗೆಟಿವಿಟಿ ಇಲ್ಲಿ ವರ್ಕ್ ಆಗೋದಿಲ್ಲ ಗೈಸ್. ಆ್ಯಂಡ್ ಯಾರು ನೆಗೆಟಿವ್ ಆಗಿ ವಿಚಾರ ಮಾಡ್ತೀರಿ ಅವರು ಮುಂದೆ ಹೋಗೋಕ್ಕಾಗೋದಿಲ್ಲ. ಈ ಜಗತ್ತಿನೊಳಗೆ ನೀವು ನಿಮಗೆ ಎಲ್ಲ ಕೆಪ್ಯಾಸಿಟಿ ಇರುತ್ತೆ, ಆದರೆ ನೀವು ನಿಮ್ಮ ಪೊಟೆನ್ಷಿಯಲನ್ನು ರಿ ರಿಕಗ್ನೈಸ್ ಮಾಡೋದಿಲ್ಲ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದಾಗಿರ್ಬೋದು, ನನ್ನ ಸರ್ಕಾರಿ ಜಾಬ್ ಬಂದುಬಿಟ್ರೆ ನನ್ನ ಜೀವನ ಬೇರೆ ಆಗುತ್ತೆ ಅನ್ನೋದಾಗಿರ್ಬೋದು. ಬಟ್ ಭಾಳ ಸರ್ತಿ ನಾವು ಅಂದ್ಕೊಂಡಂಗೆ ನಥಿಂಗ್ will go. Okay, ಆಮೇಲೆ ಆ ವಿದ್ಯಾರ್ಥಿ ಈವನ್ ಪಿ ಯು ಸಿ ಮುಗಿದ ಮೇಲೆ ಯಾವುದೋ ಒಂದು ಉದ್ಯೋಗ ಮಾಡ್ಬೋದಾಗಿತ್ತು, ನಾನು ಯಾಕೆ ಈ ಫೀಲ್ಡಿಗೆ ಬಂದಿದೆ ಬಂದೆ ಅಂತ ಕೂಡ ಅವರು ಹೇಳಿದ್ದನ್ನು ಕಾಣ್ತೀನಿ. ಆ್ಯಂಡ್ ನನ್ನ ಒಂದು ಕ್ವಶನ್ ಏನು ಅಂದರೆ, ನೋಡಿ, ಪಿ ಯು ಸಿ ಮುಗಿದ ನಂತರ ಏನೋ ಒಂದು ಉದ್ಯೋಗ ಮಾಡಬೇಕಾಗಿತ್ತು ಅಂತ ಈಗ ವಿಚಾರ ಮಾಡುವಂಥದ್ದಲ್ಲ. ಈಗ ಬಂದಿದ್ದೀರಿ, you have to go ahead. Okay, ನೀವು ಏನು ಅಂದ್ಕೊಂಡು ಬಂದಿದ್ದೀರೋ ಅದನ್ನು ಫುಲ್ಫಿಲ್ ಮಾಡಬೇಕು. ಅದು ಒಂದು ವರ್ಷ ಆಗಿರ್ಬೋದು, ಅದು ಹತ್ತು ವರ್ಷ ಆಗಿರ್ಬೋದು. ನಿಮಗೆ ಇದೇ ಜಾಬ್ ಒಳಗೆ ಹೋಗಬೇಕಿತ್ತು ಅಂದರೆ you should try, you should try your best. And ಲಾಸ್ಟ್ಗೆ ಆಗಲಿಲ್ಲ ಅಂದರೆ I tried my best, ನಿಮ್ಮ ಮನಸ್ಸಾಕ್ಷಿಯಾಗಿ ಮಾಡಿದ್ದೀರಾ, ಆಗಿಲ್ಲ ಅನ್ನುವಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆದರೂ ಇರಬೇಕು. ಓಕೆ ಸರ್, ಜಾಬ್ ಸಿಗಲಿಲ್ಲ ಅಂದರೆ ನಮ್ಮ ಮದುವೆ ಆಗೋದಿಲ್ಲ, ಆಮೇಲೆ ಈ ಸೊಸೈಟಿ ಒಳಗೆ ಒಂಥರ ನೋಡ್ತಾರೆ, ಅದು ಮಾಡ್ತಾರೆ. ಸೊಸೈಟಿ ಒಳಗೆ ನೀವು ಏನು ಮಾಡಿದರೂ ಒಂಥರ ನೋಡ್ತಾರೆ. ಓಕೆ, ಆ್ಯಂಡ್ ಮದುವೆ ಆಗಲಿಕ್ಕೆ ಜಾಬ್ ನಿಮ್ಗೆ ತೊಗೋಬೇಕಾಗಿತ್ತು ಅಂದರೆ that is your wish guys. ನೀವು ಏನಾದರೂ ಸೊಸೈಟಿಗೆ ಮಾಡಬೇಕಾಗಿತ್ತು ಅಂತ ಜಾಬ್ ತೊಗೋತಿದ್ರೆ ಆವಾಗ ನಿಮಗೆ ಓದಲಿಕ್ಕೆ ಬೇಜಾರಾಗೋದಿಲ್ಲ. ಅದಕ್ಕೆ ಬಿಗ್ ಕನಸುಗಳನ್ನು ಇಟ್ಕೊಂಡಿರಬೇಕು. ದೊಡ್ಡ ಕನಸಿದ್ದವ್ರಿಗೆ ಒಂದು ಬಿಟ್ಟು ನೂರು ದಾರಿಗಳು ಕಾಣ್ತವೆ ಅಂತ ನನ್ನ ಒಂದು ಅನಿಸಿಕೆ ಕೂಡ. ಆ್ಯಂಡ್ ವಿದ್ಯಾರ್ಥಿಗಳ ಸಂಕಟ ಕೇಳುವವರು ಯಾರು? ಇವತ್ತು ವಿದ್ಯಾರ್ಥಿಗಳ ಸಂಕಟ ಕೇಳೋರು ಇಲ್ಲ. ನಾಳೆ ನೀವು ಸರ್ಕಾರಿ ಉದ್ಯೋಗದೊಳಗೆ ಹೋದಾಗೂ ನಿಮ್ಮ ಸಂಕಟ ಕೇಳೋರು ಯಾರೂ ಇರೋದಿಲ್ಲ. ನಾಳೆ ನೀವು ಯಾವಾಗೇ ಸಂಕಟ ಆದರೂ ಕೂಡ ನಿಮ್ಗೆ ಕೇಳೋಕ್ಕೆ ಯಾರೂ ಇರೋದಿಲ್ಲ. ನಿಮ್ಮ ಸಂಕಟವನ್ನು ನೀವೇ ಕಡಿಮೆ ಮಾಡ್ಕೋಬೇಕು, ಅದಕ್ಕೆ ನೀವೇ ದಾರಿ ಹುಡ್ಕೋಬೇಕು. ಆ್ಯಂಡ್ ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ಬೇಕು. ಅದು ನಿಮ್ಮ ಕೈಯೊಳಗೆ ಇದೆ. ಯಾರ್ಯಾರು ಸ್ಪರ್ಧಾತ್ಮಕ ಪರೀಕ್ಷೆ ಬಂದಿದ್ರು, ಓದ್ಲಿಕ್ಕೆ ಬಂದಿದ್ದೀರೋ, definitely you can try your best. ಆದರೆ ಯಾರು ಎಂಟು ಹತ್ತು ವರ್ಷಗಳಿಂದ ಇದೇ ಫೀಲ್ಡ್ ಒಳಗೆ ಕೂತಿದ್ದೀರಾ, ಹಾಂ, ನೀವು ಕೇರ್ಫುಲ್ಲಾಗಿರಿ. ಎದಕ್ಕಂದರೆ ಅಷ್ಟು ವರ್ಷ ಆದಮೇಲೂ ಕೂಡ ಮತ್ತೆ ರಿಸ್ಕ್ ತೊಗೋತೀನಿ ಅಂದರೆ ತೊಗೋಬೇಡ ಅಂತ ನಾನು ಹೇಳೋದಿಲ್ಲ. You can take it, but it should be calculated. Okay, ನೀವು ಸ್ಟ್ರಾಟಜಿಕ್ ಆಗಿಯೇ ಮಾಡಬೇಕು. ಸುಮ್ಮ ಸುಮ್ಮನೆ ಇದೊಂದು ಸರ್ತಿ ನೋಡೋಣ ಅಂತ ಅಲ್ಲ. ಎಸ್, ಮಾಡು ಮಾಡಲಿಲ್ಲ ಅಂದರೆ what next, second option ಏನೋ ಪ್ಲ್ಯಾನ್ ಬಿ ಇಟ್ಕೊಂಡು ಕೂಡ ನೀವು ಟ್ರೈ ಮಾಡ್ಬೋದು. ಯಾಕಂದರೆ ಲಾಂಗ್ ಟೈಮ್ ಆದಾಗ ನಿಮ್ಮ ಪ್ರೊಡಕ್ಟಿವಿಟಿ ತುಂಬ ಕಡಿಮೆ ಆಗಿರುತ್ತೆ. ಆ್ಯಂಡ್ ನೀವು ಹೇಳ್ತೀರಿ ಏ ನಾನು ಹಂಗೆ ಓದ್ತೀನಿ ಹಿಂಗೆ ಓದ್ತೀನಿ ಅಂತ, ಬಟ್ ಓದ್ಲಿಕ್ಕೆ ಕೂತಾಗ ಆಗದೇ ಇರ್ಬೋದು. ಆದ್ದರಿಂದ ವಿದ್ಯಾರ್ಥಿಗಳ ಸಂಕಟ ಕೇಳೋರು ಯಾರೂ ಇಲ್ಲ, ಅವ್ರ ಸಂಕಟನ ಅವರೇ ಕೇಳ್ಕೋಬೇಕು. ಓಕೆ, ಈ ಎಲ್ಲ ಒಂದು ಪ್ರಶ್ನೆಗಳಿಗೆ ನನ್ನ ಉತ್ತರ ಏನು ಅಂದರೆ, ಡೆಫಿನೆಟ್ಲಿ ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಯಾರು ನಿಮ್ಮ ಕೆಲಸನ ಕರೆಕ್ಟಾಗಿ ಮಾಡ್ತೀರಿ, ಪಾಸಿಟಿವ್ ಆಗಿರ್ತೀರಿ. ಪಾಸಿಟಿವಿಟಿ ಅಂದರೆ ಏನು? ಸಿ, ಕಾಲ್ಫಾರ್ಮ್ ಇದ್ದಾಗ ಓದೋದು ನನಗನ್ಸೋದಿಲ್ಲ. ಜಸ್ಟ್ ಮೂರು ತಿಂಗಳು ಆರು ತಿಂಗಳು ಎಕ್ಸಾಮ್ ಇದ್ದಾಗ ಸೀರಿಯಸ್ ಆಗಿ ಓದೋನು ಅವನು ಡೆಡಿಕೇಟೆಡ್ ಇರುವಂಥ ಮನುಷ್ಯ, ಆಮೇಲೆ ತಾನು ಏನು ಅಂದ್ಕೊಂಡಿದ್ದಾನೋ ಅದಕ್ಕೆ ಸ್ಟಿಕ್ ಆಗುವಂಥ ಮನುಷ್ಯ, ಅಥವಾ ತಾನು ತನ್ನ ಪ್ಲ್ಯಾನನ್ನು ಕರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡುವಂಥ ಮನುಷ್ಯ ಅಂತ ನನಗನ್ಸೋದಿಲ್ಲ. ಯಾವಾಗ ನೀವು ಮೂರು ತಿಂಗಳು ಆರು ತಿಂಗಳು ಇದ್ದಾಗ ಬಂದು ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತೀರಿ ಅಂಥವ್ರು. ನೋ, ಎಕ್ಸಾಮ್ ಇಲ್ಲದೇ ಇರುವಾಗಲೂ ಈಕ್ವಲ್ ಕಾನ್ಸಂಟ್ರೇಷನ್ ಇಟ್ಕೊಂಡು, ಈಕ್ವಲ್ ಒಂದು ಅವ್ರ ಮೇಲೆ ಅವ್ರ ಹೋಪ್ ಇಟ್ಕೊಂಡು, ಅವ್ರ ಜೀವನದ ಮೇಲೆ ಒಂದು ನಂಬಿಕೆನ ಇಟ್ಕೊಂಡು, ಅವ್ರು ಮಾಡುವಂಥ ಕೆಲಸದ ಮೇಲೆ ನಂಬಿಕೆ ಇಟ್ಕೊಂಡು, ಅವ್ರು ಓದುವಂಥ ಪುಸ್ತಕದ ಮೇಲೆ, ಅವ್ರ ಹತ್ರ ಇರುವಂಥ ಜ್ಞಾನದ ಮೇಲೆ ನಂಬಿಕೆ ಇಟ್ಕೊಂಡು ಯಾರು ತಾಳ್ಮೆಯಿಂದ ಮುಂದುವರಿತಾರೋ ಅವ್ರು ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಇದೆ ಗೈಸ್. ಆ್ಯಂಡ್ ಗೆಲ್ಲೋದಷ್ಟೇ ಅಲ್ಲ, ನಾಳೆ ಈ ಸಮಾಜಕ್ಕೂ ಕೂಡ ಏನಾದರೂ ಮಾಡ್ತಾರೆ. ಇಲ್ಲ ನನ್ನ ಹಣೆ ಬರನೇ ಹಿಂಗಿದೆ, ನಾನು ಇಲ್ಲಿ ಬರಬಾರ್ದಾಗಿತ್ತು, ನೋ, ಈ ನೆಗೆಟಿವಿಟಿನ ಬಿಟ್ಬಿಡಿ. ನಿಮಗೆ ಉದ್ಯೋಗನೇ ಬೇಕು ಅಂದರೆ ಮತ್ತೆ ನೀವು ಇನ್ನೊಂದೇನು ಮಾಡ್ತೀರಾ ನೋಡಿ, ನನ್ನ ಫ್ರೆಂಡ್ದು ಅವಾಗೆ ಎರಡು ಸಾವಿರದ ಹದಿನೈದರೊಳಗೆ ಆಗಿಬಿಡ್ತು, ನಾನು ಇಪ್ಪತ್ತೈದರವರೆಗೂ ವೇಟ್ ಮಾಡಿದರೂ ಆಗ್ತಾಯಿಲ್ಲ, ಹಾಗೆ ಹಿಂಗೆ ಅಂತ. ಸಿ, ಅವ್ರದ್ದು ಒಂದು ಸಿಚುವೇಶನ್ ಬೇರೆ, ಅವ್ರಿಗೆ ರಿಸರ್ವೇಷನ್ ಬೇರೆ, ಅವ್ರು ಹುಟ್ಟಿದ್ದ ದಿನ ಬೇರೆ, ಅವರು ಡೇಟ್ ಆಫ್ ಬರ್ತ್ ಬೇರೆ ಇದೆ, ಅವ್ರ ಕಾಸ್ಟ್ ಬೇರೆ ಇದೆ, ಅವ್ರ ಜೆಂಡರ್ ಬೇರೆಯೂ ಇರ್ಬೋದು, ಆಮೇಲೆ ಅವರು ಹುಟ್ಟಿ ಬೆಳೆದಂಥ ರೀತಿ ಬೇರೆ ಇದೆ, ಅವ್ರು ವಿಚಾರ ಮಾಡುವಂಥ ಶಕ್ತಿ ಬೇರೆ ಇದೆ, ಅವ್ರು ಓದುವಂಥ ಪುಸ್ತಕ ಬೇರೆ ಇರ್ಬೋದು. Why you are worrying ನಾವು? ಓಕೆ, ಅವ್ರ ಬಗ್ಗೆ ಎದಕ್ಕೆ ತಲೆ ಕೆಡಿಸ್ಕೋತಿದ್ದೀರಾ? ಹಾಂ, ನಿಮ್ದಾಗಿಲ್ವಾ, ನೀವೇನು ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಿರಿ. ಆ್ಯಂಡ್ ಒಂದು ಕೆಲವೊಂದು ಹಾರ್ಡ್ ಲೈನ್ಸ್ಗಳನ್ನು ನಾನು ನಿಮ್ಗೆ ಹೇಳ್ತೀನಿ, but they are very hard, but it is true. ನೋಡಿ, ಮೋಸ್ಟ್ ಪೀಪಲ್ಲು ಸ್ಟಾರ್ಟ್ ಮಾಡಬೇಕು, ಏನೋ ಮಾಡಬೇಕು, ಏನೋ ಮಾಡಬೇಕು, ಏನೋ ಮಾಡಬೇಕು, ಜೀವನನೇ ಮುಗಿದು ಹೋಗುತ್ತೆ, ಮಾಡೋದೇ ಇಲ್ಲ. Okay, most of the people I am telling you. Okay, and most people who start, ಯಾರು ಏನೋ ಒಂದು ಪ್ರಾರಂಭ ಮಾಡಬೇಕು ಅಂತ ಹೇಳ್ತಾರೆ, ಸೊ ಅವರು ಪ್ರಾರಂಭನೂ ಮಾಡ್ತಾರೆ, ಆದರೆ ಕಂಟಿನ್ಯೂ ಮಾಡೋದಿಲ್ಲ. Okay, this is also true. This is very hard, but it is true. ನೋಡಿ, ನೀವು ಮೋಸ್ಟ್ ಆಫ್ the time ನಾವು ಮಾಡ್ತಾ ಇರುವಂಥ ಕೆಲಸನ ಪ್ರಾರಂಭ ಏನೋ ಮಾಡ್ತೀವಿ, ಆದರೆ ಕಂಟಿನ್ಯೂ ಮಾಡೋದಿಲ್ಲ. ಓಕೆ, ಸೊ ನೋಡಿ, ನಾನು ಯೂಟ್ಯೂಬ್ ಚಾನಲ್ ಏನೋ ಶುರು ಮಾಡಿದ್ದೀನಿ, ಬಟ್ ಡೈಲಿ ವಿಡಿಯೋ ಹಾಕ್ತಿದ್ದೀನ ನಾನು? ಇಲ್ಲ, ಕಂಟಿನ್ಯೂ ಮಾಡೋದಿಲ್ಲ. ಕಂಟಿನ್ಯೂ ಮಾಡಿದರೆ then our work will be next level guys. Okay, ಹಾಗೆ ನಾವು ಓದ್ತಿರ್ತೀವಿ, ಕಂಟಿನ್ಯೂ ಮಾಡೋದಿಲ್ಲ. ಆ್ಯಂಡ್ ಏನೋ ಒಂದು ಅನ್ಕೋತೀವಿ, ಎಸ್ ಇವತ್ತಿಂದ ಹ್ಯಾಂಡ್ ರೈಟಿಂಗ್ ಮಾಡಬೇಕು, ಒಂದು ಎಸ್ಸೆ ಬರಿಬೇಕು, ಒಂದೇನೋ ಮಾಡಬೇಕು ಅಂತ ಅನ್ಕೋತೀವಿ, ಕಂಟಿನ್ಯೂ ಮಾಡೋಂಗಿಲ್ಲ, ಅವತ್ತೊಂದು ದಿನ ಬರೆಯೋದು ಬಿಟ್ಬಿಡೋದು. ಓಕೆ, ಇವತ್ತೊಂದು ಏನೋ ಕೆಲಸ ಮಾಡಬೇಕು ಅಂತ ಕುಂಡಿರ್ತೀವಿ, ಆವತ್ತು ಒಂದು ತಾಸು ಎರಡು ತಾಸು ಮಾಡಿ ಅದು ಅಷ್ಟು ಅನ್ನೋದ್ರಾಗೆ ಡಮ್, ನಮ್ಮ ಇಂಟ್ರೆಸ್ಟ್ ಹೋಗಿರುತ್ತೆ, ಮುಗೀತು. ಓಕೆ, ಮತ್ತೆ ಬಿಟ್ಬಿಡೋದು. Most people who start don't continue, ಅವರು ಕಂಟಿನ್ಯೂ ಮಾಡೋದಿಲ್ಲ. ಓಕೆ, ಕಂಟಿನ್ಯೂ ಮಾಡಿದರೆ ತ್ರೀ ಟು ಸಿಕ್ಸ್ ಮಂತ್ಸ್ ನೀವೇನಾದರೂ ಡೆಡಿಕೇಟೆಡ್ ಡಿಟರ್ಮಿನೇಷನ್ ಇಂದ ಪೂರ್ತಿ ನಿಮ್ಮ ಎಫರ್ಟ್ ಹಾಕಿ, ಓಕೆ, ನೀವೇನಾದರೂ ಕಂಟಿನ್ಯೂ ಮಾಡಿದರೆ ಈಗೇನಿದೆಯಲ್ಲ ಈ ಜೀವನದೊಳಗೆ, ನಿಮ್ಮ ಜೀವನದೊಳಗೆ, ನಿಮ್ಮ ಲೈಫ್ ಒಳಗೆ ಈಗೇನು ಪರಿಸ್ಥಿತಿ ಅಲ್ವಾ, ಇದು ಗ್ಯಾರಂಟಿ ಬದಲಾಗುತ್ತೆ. ಆದರೆ ಮೂರು ತಿಂಗಳು ಆರು ತಿಂಗಳು ಕಂಟಿನ್ಯೂಸ್ ಆಗಿ ಡೆಡಿಕೇಟ್ ಆಗಿ ಒಂದು ಹಿಡಿದಿದ್ದ ಕೆಲಸನ ಅದನ್ನು ಪೂರ್ತಿ ಮಾಡೋದಿದೆಯಲ್ವಾ, it's very very tough. Even ಒಂದು ವಾರ ಮಾಡೋದು ಕೂಡ ಕಷ್ಟ ಇದೆ. ಅದಕ್ಕೇ ಭಾಳ ಜನ ಸ್ಟಾರ್ಟ್ ಮಾಡ್ತಾರೆ, ಆದರೆ ಕಂಟಿನ್ಯೂ ಮಾಡೋದಿಲ್ಲ. ಹಾಂ ನೋಡಿರಿ, ಮೋಸ್ಟ್ ಪೀಪಲ್ who continue ನಡು ಬಂದು ಗಿವ್ ಅಪ್ ಮಾಡ್ತಾರೆ. ಕಂಟಿನ್ಯೂ ಮಾಡಿರ್ತಾರೆ, ನಡು ಬಂದು ಇಲ್ಲಿ ಬಿಡುಪ್ಪ ಇದು ಆಗೋದಿಲ್ಲ ಅನ್ಕೋತಾರೆ. Most of the people, this is the truth. Okay, so ನೋಡಿ, ಇವತ್ತು ನಮ್ಮ ಜೀವನ ನಮ್ಮದು ಕಷ್ಟ ಇರ್ಬೋದು, ನೋ ಡೌಟ್ ಇನ್ that. ನಾಳೆ ಇನ್ನೂ ಕಷ್ಟ ಬರ್ಬೋದು, ಅದ್ರ ನೆಕ್ಸ್ಟ್ ದಿನ ಇನ್ನೂ ಕಷ್ಟ ಬರ್ಬೋದು. ಆದರೆ ಅದು ಆದಮೇಲೆ, ಕತ್ಲಾದ್ಮೇಲೆ ಸೂರ್ಯ ಬಂದೇ ಬರ್ತಾನೆ, ಬೆಳಕು ಆಗೇ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಮೇಲೆ, ಒಂದು ಕರೇಜ್ ಮೇಲೆ ಯಾರು ಮುಂದೆ ಹೋಗ್ತಿರ್ತಾರೆ, ಡೆಫಿನೆಟ್ಲಿ ಅವ್ರಿಗೆ ಒಳ್ಳೆ ಕಾಲ ಬಂದೇ ಬರುತ್ತೆ. ಸೊ ಗಿವ್ ಅಪ್ ಮಾಡೋದು ಮೋಸ್ಟ್ ಡೇಂಜರಸ್. ಇವತ್ತು ಭಾಳಷ್ಟು ಜನ ಒಳ ಮೀಸಲಾತಿ ಅಂತೆ, ಅದು ಅಂತೆ, ಇದು ಅಂತೆ, ಆ ಮದುವೆ ಅಂತೆ, ಆ ದೋಸ್ತಂತೆ, ಅಲ್ಲಿ ಊರಂತೆ, ಇಲ್ಲಂತೆ, ಅದು ಅಂತೆ, ಸುಮ್ಮ ಸುಮ್ಮನೆ ಯಾರು ಅಡ್ಡಾಡ್ತಿರ್ತಾರೆ? ನೋ ನೋ ವೇ. ಅವರು ಈ ಒಂದು ಎಕ್ಸಾಮ್ಸ್ಗಳಲ್ಲಿ ಸಕ್ಸಸ್ಫುಲ್ ಆಗೋದು ತುಂಬಾ ಕಡಿಮೆ, ವಿರಳಾತಿ ವಿರಳ. ಓಕೆ, ಆ್ಯಂಡ್ ನಾನು ಭಾಳಷ್ಟು ಜನ ವಿದ್ಯಾರ್ಥಿಗಳನ್ನ ನೋಡಿದ್ದೀನಿ, ಇಷ್ಟೆಲ್ಲ ಆಗ್ತಿದ್ರು ಕೂಡ ಎಲ್ಲೋ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡಿ ಮೋಸ್ಟ್ ಆಫ್ the students ಏನು ಬೇಕಾದಾಗಲಿ ಇದನ್ನು ಬಿಡೋಂಗಿಲ್ಲ ಅಂಥೇಳಿ. ಆ್ಯಂಡ್ ನಾನು ನೋಡಿದ್ದೀನಿ, ಆಲ್ರೆಡಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ತುಂಬ ಬ್ಯುಸಿ ಶೆಡ್ಯೂಲ್ ಒಳಗೂ ಕೂಡ ಅವಾಗವಾಗ ಪುಸ್ತಕವನ್ನು ತೆಗೆದುಕೊಂಡು ಓದು ಓದ್ಕೊಂಡು ಕಂಟಿನ್ಯೂ ಮಾಡ್ತಾ ಇರೋರನ್ನ ನೋಡಿದ್ದೀನಿ. ಬಸ್ತರ್ ರೀಜನ್ ಆಫ್ ಛತ್ತೀಸ್ಗಢದೊಳಗೆ ಸಿ ಆರ್ ಪಿ ಎಫ್ ಒಬ್ಬ ಮಿಲ್ಟ್ರಿ ಜವಾನ್ ಆಗಿ ಟೆಂತ್ ಮೇಲೆ ಜಾಬ್ ಜಾಯ್ನ್ ಆಗಿ, ಆಮೇಲೆ ನಕ್ಸಲ್ ಅಫೆಕ್ಟೆಡ್ ಏರಿಯಾದೊಳಗೆ ಕೂತು, ಓಕೆ, ಅಲ್ಲಿ ಡೇ ಡ್ಯೂಟಿ ಮಾಡೋದು, ನೈಟ್ ಎಲ್ಲ ಓದೋದು, ಆ ಥರ ಮಾಡಿ ಎರಡು ಸಾವಿರದ ಇಪ್ಪತ್ತೈದನೇ ಬ್ಯಾಚ್ನೊಳಗೆ ಒಬ್ಬ ಹುಡುಗ I P S ಕೂಡ ಆಗಿದ್ದಾನೆ. ಆ್ಯಂಡ್ ಜಸ್ಟ್ because ಅವರು ಪ್ರಾರಂಭ ಏನು ಮಾಡ್ತಾರೆ, ಇನ್ ಬಿಟ್ವೀನ್ ಗಿವ್ ಅಪ್ ಮಾಡೋದಿಲ್ಲ. ಇನ್ ಬಿಟ್ವೀನ್ ಯಾರು ಬೇಕಾದವರು ಬರಲಿ, ಏನು ಬೇಕಾದ ಸಮಸ್ಯೆ ಬರಲಿ, ಅವ್ರು ಗಿವ್ ಅಪ್ ಮಾಡೋದಿಲ್ಲ. ನೀವು ಒಂದು ಕೆಲಸಕ್ಕೆ ಗಿವ್ ಅಪ್ ಮಾಡಲಿಲ್ಲ ಅಂದರೆ, ಒಂದು ಕೆಲಸನ ಹಿಡ್ದಿದ್ದನ್ನು ಕಂಟಿನ್ಯೂ ಮಾಡಲೇಬೇಕು ಅಂತ ಅಂದ್ಕೊಂಡ್ರೆ ಗ್ಯಾರಂಟಿ ನಿಮಗೆ ನೇಚರ್ ಹೆಲ್ಪ್ ಮಾಡುತ್ತೆ. ಸೊ ನಿಮಗೆ ಯಾವುದೋ ಒಂದು ಶಕ್ತಿ ಬಂದು ನಿಮಗೆ ಹೆಲ್ಪ್ ಮಾಡುತ್ತೆ, ಅದು ನೇಚರೇ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಈವನ್ ಕೆಲವೊಂದಿಷ್ಟು ಜನನೂ ಬರ್ಬೋದು. ಹಾಂ, ಭಾಳ ಜನ ನಿಮ್ಮನ್ನು ಡಿಸ್ಟ್ರಾಯ್ ಮಾಡೋಕ್ಕೆ ಬರ್ತಾರೆ, ನಿಮ್ಮನ್ನು ಹಾಳು ಮಾಡೋಕ್ಕೆ ಬರ್ತಾರೆ, ನೀವು ಏನು ಮಾಡ್ತಿರ್ತೀರೋ ಅದು ಎಲ್ಲ ತಪ್ಪು ಅನ್ನೋಕ್ಕೆ ಬರ್ತಾರೆ. ಅವ್ರು ಕೇಳಿದ್ರಂತೂ ನೀವು ಹುಟ್ಟಿದ್ದೇ ತಪ್ಪು ಅಂತ ಕೂಡ ಹೇಳ್ತಾರೆ. Don't worry about it. Okay, so ಹಾಗಂದರೆ ಇಲ್ಲಿ ಯಾರು ಹುಟ್ಟಿದ್ದು ಕರೆಕ್ಟಾಗಿಲ್ಲ. ಆಮೇಲೆ ದಯವಿಟ್ಟು ಈ ವಯಸ್ಸಿನೊಳಗೆ ಹಣೆ ಬರಹ ಎಲ್ಲ ಅನ್ಕೋಬೇಡ್ರಿ. ಎದಕ್ಕಂದರೆ ಹಣೆ ಬರಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಯಾವಾಗ ನೀವು ಸಕ್ಸಸ್ಫುಲ್ ಆಗ್ತೀರಿ, ನನ್ನ ಹಣೆ ಬರದೊಳಗೆ ಭಾಳ ಚಲೋ ಇತ್ತು, ನನ್ನ ಹಣೆ ಬರದೊಳಗೆ ಎಲ್ಲ ಬರೆದಿತ್ತು ಅಂತ ಯಾರೂ ಹೇಳಿದ್ದನ್ನು ನಾನು ಜಗತ್ತಿನೊಳಗೆ ಕೇಳಿಲ್ಲ. ಓನ್ಲಿ ಫೇಲ್ಯೂರ್ ಆದಾಗ ಮಾತ್ರ ಯಾಕೆ ಹಣೆ ಬರ ಬರುತ್ತೆ, I don't understand. That is the mentality of the people, leave them only. Okay, ಅವ್ರಿಗೆ ಬಿಟ್ಬಿಡಿ ಅದನ್ನು. Many winners are just the last one standing. ನೋಡಿ, ಜಗತ್ತಿನೊಳಗೆ ಯಾರೇ ಗೆದ್ದಿದ್ದಾರೆ ಕೊನೆಯವರೆಗೂ ಕೊನೆಯವರೆಗೂ ನೋಡೋಣ, let's try, ನಾವು ನೋಡೋಣ, ಇನ್ನೂ ಮುಂದುವರಿಯೋಣ, ಇನ್ನೂ ಮುಂದುವರಿಯೋಣ, ಇನ್ನೂ ಮುಂದುವರಿಯೋಣ, ಏನಾಗುತ್ತೆ ನೋಡೋಣ, ಏನಾಗುತ್ತೆ ನೋಡೋಣ. ಇನ್ the mean time ಅವರು ಎಷ್ಟು ಸಾರ್ತಿ ಫೇಲ್ ಆಗ್ತಾರೆ, ಎಷ್ಟು ಸಾರ್ತಿ ಫೇಲ್ಯೂರ್ ಆಗಿರ್ತಾರೆ, ಅಷ್ಟು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆಮೇಲೆ ಒಬ್ಬ ಸಕ್ಸಸ್ಫುಲ್ ಮನುಷ್ಯನಿಗೆ success may not teach anything, but failure will teach everything guys. Okay, failure is very very important in life. Failure ಮನುಷ್ಯನನ್ನು ಸ್ಟ್ರಾಂಗ್ ಮಾಡುತ್ತೆ. ಇವತ್ತು ಎಷ್ಟೇ ಜನ ಸಕ್ಸಸ್ಫುಲ್ ಇದ್ದಾರೆ, ಅವರೆಲ್ಲರೂ ಕೂಡ one of the greatest failures ಆಗಿರ್ತಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಕೂಡ. ಆಮೇಲೆ ಸಕ್ಸಸ್ ಅನ್ನೋದು ನಮಗೆ ಯಾವುದೇ ರೀತಿಯಿಂದ ಸೊಕ್ಕನ್ನು ತರಬಾರ್ದು. ಆದರೆ ನೈಂಟಿ ಪರ್ಸೆಂಟ್ ಆಫ್ the ಜನಕ್ಕೆ ದುಡ್ಡು ಬಂದ ಮೇಲೆ, ಸಕ್ಸಸ್ ಅಂತ ಅನಿಸಿದ ಮೇಲೆ ನಾನು ಏನು ಬೇಕಾದ್ರು ಮಾಡ್ಬೋದು, ಏನು ಬೇಕಾದ್ ಮಾಡಿದ್ರು ನಡೆಯುತ್ತೆ ಅನ್ನುವಂಥ ಮನೋಭಾವ ಏನು ಬರುತ್ತೆ, ಅಲ್ಲಿಗೆ ಅದು ಸಕ್ಸಸ್ ಆಗಿದ್ದು ವೇಸ್ಟ್. ಯಾಕಂದರೆ ತಮ್ಮ ಜೀವನವನ್ನು ತಾವೇ ಕುಳಿತು ತಮ್ಮ ಕಾಲ ಮೇಲೆ ತಾವೇ ಕಲ್ಲು ಹಾಕ್ಕೊಂಡು ಅವ್ರ ಜೀವನನ ಹಾಳು ಮಾಡ್ಕೋತಾರೆ. That is the problem guys. Failure ಆಗಿ ಯಾರು ಸಕ್ಸಸ್ಫುಲ್ ಆಗಿರ್ತಾರೆ ಆ ವ್ಯಕ್ತಿಗೆ ಯಾವತ್ತೂ ಆ ಥರ ಒಂದು ಆ್ಯಟಿಟ್ಯೂಡ್ ಬರಲಿಕ್ಕಿಲ್ಲ. ಸೊ ಕೆಲವೊಂದು ಎಕ್ಸೆಪ್ಷನ್ ಕೇಸ್ನಲ್ಲಿ ಬರಬಹುದು. ಸೊ ಆದ್ದರಿಂದ ಇವತ್ತಿನ ಸಿಚುವೇಶನ್ ಹೆಂಗಿದೆ, ನೀವು ಪ್ರಾರಂಭ ಮಾಡಿದ್ದು ಸರಿಯಾಗೇ ಇದೆ, ನೀವು ಮಾಡ್ತಾ ಇರೋದು ಇನ್ನೂ ಕಂಟಿನ್ಯೂ ಮಾಡ್ತಾ ಇರೋದು ಸರಿಯಾಗೇ ಇದೆ, ಇನ್ನೂ ಎಫರ್ಟ್ ಹಾಕಬೇಕು, ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಓಕೆ, ಸೊ ಇಷ್ಟು ವರ್ಷ ಓದಿದ್ದೆಲ್ಲ ಹೆಂಗೆ ವೇಸ್ಟ್ ಅಂತ ಅಂತೀರಿ ನೀವು. ಓಕೆ, ವೇಸ್ಟ್ ಅಂತ ಅನ್ನೋಕ್ಕೆ ಕಾರಣ ಏನು? ಜ್ಞಾನ ಯಾವತ್ತೂ ವೇಸ್ಟ್ ಆಗೋದಿಲ್ಲ. ಓಕೆ, ನೀವು ಪಡೆದಿರುವಂಥ ಜ್ಞಾನನ ಉಪಯೋಗ ಮಾಡಿ ನೀವು ಏನು ಮಾಡ್ತೀರಿ, ಆಮೇಲೆ ಅದನ್ನು ಎಲ್ಲಿ ಒಯ್ದು ಉಪಯೋಗ ಮಾಡ್ತೀರಿ ಅನ್ನೋದ್ರ ಮೇಲೆ ಎಲ್ಲ ನಿಂತಿರುತ್ತೆ. ಇಪ್ಪತ್ತೊಂದನೇ ಶತಮಾನ ಅವಕಾಶಗಳ ಯುಗ ಆಗಿದೆ. ನಿಮ್ಮ ಹತ್ರ ಇರುವಂಥ ಜ್ಞಾನನ ನೀವು ಎದಕ್ಕೆ ಬೇಕಾದಕ್ಕೂ ಉಪಯೋಗ ಮಾಡ್ಬೋದು ಗೈಸ್. ಆ್ಯಂಡ್ ಅದರೊಳಗೂ ಇಷ್ಟೊಂದು ಡೆಡಿಕೇಟ್ ಆಗಿ ಏನೋ ಊಟ ಮಾಡಿ, ಎಲ್ಲೋ ರೋಡ್ ಸೈಡಿಂದ ಟೆನ್ ರುಪೀಸ್ ಕೊಟ್ಟು ಇಡ್ಲಿ ತಿಂದು, ಆಮೇಲೆ ಸೋ ಮೆನಿ ಸ್ಯಾಕ್ರಿಫೈಸ್ ಮಾಡಿರ್ತೀರ, ಎಲ್ಲ ಮಾಡಿರ್ತೀರ. ಆ್ಯಂಡ್ ಇಲ್ಲಿ ನಿಮ್ದು ಇಷ್ಟೇ ತಪ್ಪಿರೋದಿಲ್ಲ, ವ್ಯವಸ್ಥೆ ಹಿಂಗಿದೆ, ನಾವೇ ಆಯ್ಕೆ ಮಾಡ್ತಾ ಇರುವಂಥ ಈ ರಾಜಕಾರಣಿಗಳು ಹಿಂಗೆ ಮಾಡ್ತಿದ್ದಾರೆ. ಯಾಕಂದರೆ ಅವ್ರು ಯಾರ ಮಕ್ಕಳು ಕೂಡ ಉದ್ಯೋಗ ಬೇಕು ಅಂತ ಸರ್ಕಾರಿ ಉದ್ಯೋಗಗಳನ್ನು ಈ ಒಂದು ಎಕ್ಸಾಮ್ಸ್ಗಳನ್ನ ಬರೀತಾ ಇಲ್ಲ. ಸೊ ಇವೆಲ್ಲ ಇರೋದನ್ನು ನೀವು ನೋಡಿದ ಮೇಲೂ ಕೂಡ you you need to understand. Okay, ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡು ಒಂದು ತಾಳ್ಮೆಯಿಂದ ನೀವು ಕರೆಕ್ಟಾಗಿ ದುಡ್ದಿದ್ದೇ ಆದರೆ, ಓಕೆ, ಒಂದು ದುಡಿಮೆ ಇನ್ನೊಂದು ತಾಳ್ಮೆ, ನೀವು ಕರೆಕ್ಟಾಗಿ ಓದಿದ್ದೆ. ನಿಮ್ಮ ಒಂದು ಕೇಸ್ನಲ್ಲಿ ದುಡಿಮೆ ಅಂದರೆ ಏನು? ಕರೆಕ್ಟಾಗಿ ಓದಿದ್ದು. ಓಕೆ, ನೋಡಿ, ಭಾಳ ಜನಕ್ಕೆ ಇಂಗ್ಲೀಷ್ ಬರೋದಿಲ್ಲ, ಭಾಳ ಜನಕ್ಕೆ ಬರೋದಿಲ್ಲ, ಅದನ್ನು ಕಲ್ಕೊಳ್ಳೋಕ್ಕೆ ಪ್ರಯತ್ನವೂ ಮಾಡೋಂಗಿಲ್ಲ. ಓಕೆ, ಭಾಳ ಜನ ಪಿ ಎಸ್ ಐ ಎಕ್ಸಾಮ್ ಓದ್ತೀನಿ ಅಂತ ಹೇಳ್ತೀರಿ, ಆದರೆ ಟ್ರಾನ್ಸ್ಲೇಷನ್ ಮಾಡಿ ಅಂತ ಒಂದು ಸ್ವಲ್ಪ ಕೇಳಿದರೂ ಕೂಡ ಮಾಡೋದಿಲ್ಲ. ಆಮೇಲೆ ಎಲ್ಲೋ ಕ್ಲಾಸಿಗೆ ಹೋಗ್ತೀನಿ ಅಂದರೆ ನಿಮ್ದು ಮತ್ತೆ ಏನು ಪ್ರಾಬ್ಲಮ್ಮು, ಅರೆ ಕಾಲ್ಫಾರ್ಮ್ ಇಲ್ಲ, ಏನೂ ಇಲ್ಲ, ಸುಮ್ಮ ಸುಮ್ಮನೆ ಕ್ಲಾಸು ಅದು ಇದು ಅಂತ ಹೇಳ್ತೀರಿ. ಯಾರು ಹೇಳಿದ್ದಾರೆ? ಓಕೆ, ಸೊ ನಿಮ್ಮನ್ನು ನೀವು ಬಿಜಿ ಇಟ್ಕೊಳ್ಳಿ. ಓಕೆ, ನಿಮಗೆ ಕಲೀಲಿಕ್ಕೆ ಅವಕಾಶ ಸಿಗುತ್ತೆ. ಇಲ್ಲ ಯಾರೋ ಚೆನ್ನಾಗಿ ಹೇಳ್ಕೊಡ್ತಾರೆ ಅಂದರೆ ಹೋಗಿರಿ. ಓಕೆ, ನೀವು ಕಲೀರಿ, ನಿಮಗೆ ಇಲ್ಲೇ ಬನ್ನಿ, ನಮ್ಮ ಹತ್ರನೇ ಬನ್ನಿ ಅಂತ ಕೂಡ ನಾನು ಹೇಳ್ತಾ ಇಲ್ಲ ಗೈಸ್. ಆ್ಯಂಡ್ ಒಟ್ನೊಳಗೆ keep moving, keep moving, work ಮಾಡ್ತಾಯಿರಿ. ಮೂರು ತಿಂಗಳು ಇನ್ನೊಂದು ಆರು ತಿಂಗಳು ಅನ್ನೋದ್ರಾಗೆ ಮತ್ತೆ ಅದು ಆರಾಮಾಗಿ ಹಂಗೆ ಹೋಗಿಬಿಡುತ್ತೆ. ಸೊ ಅದು ಆದಮೇಲೆ ನೀವು ವಾಪಸ್ ನೋಡಿದರೆ, ಅರೆ ನಾನು ಕಾಲ್ಫಾರ್ಮ್ ಆಗೋದಿಲ್ಲ ಅಂದ್ಕೊಂಡಿದ್ದೆ, ಕಾಲ್ಫಾರ್ಮು ಆಯಿತು, ಆಲ್ರೆಡಿ ಸೆಲೆಕ್ಟೆಡ್ ಲಿಸ್ಟು ಬಂತು, ಅದರೊಳಗೂ ಬರೋದಿಲ್ಲ, ನಾನು ಅದರೊಳಗೂ ಪಾಸಾಗಿಲ್ಲ ಅನ್ನುವಂಥ ಪರಿಸ್ಥಿತಿ ಬರಲಿಕ್ಕೆ ಅವತ್ತು ಕೊಡಬೇಡ್ರಿ. ಓಕೆ, ಸೊ ಇದನ್ನು ತಲೆಯೊಳಗಿಟ್ಕೊಂಡು ಪ್ರಯತ್ನ ಮಾಡಿರಿ. ಓಕೆ, ಸೊ ನಾನು ಹೋಪ್ ಮಾಡ್ತೀನಿ ನೀವು ಯಾವತ್ತೂ ಗಿವ್ ಅಪ್ ಮಾಡೋದಿಲ್ಲ. ನಾನು ಮಾಡೇ ಮಾಡ್ತೀನಿ, ನಾನು ಪರೀಕ್ಷೆಗೆ ಪ್ರಿಪ್ರೇಷನ್ ಮಾಡೇ ಮಾಡ್ತೀನಿ. ಎಷ್ಟೇ ಒಂದು ಸೋಲುಗಳಾಗಲಿ, ಸೋಲುಗಳು ಮಾತ್ರ ಎಂದೂ ನಿಮ್ಮನ್ನು ಸ್ಟಾಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ನಾನು ಅಂದ್ಕೊಂಡಿದ್ದನ್ನು ಸಾಧಿಸೋವರೆಗೂ ಬಿಡೋದಿಲ್ಲ. ಆ್ಯಂಡ್ ನಾನು ಪಿ ಎಸ್ ಐ ಆಗೇ ಆಗ್ತೀನಿ, ನಾನು ಪೊಲೀಸ್ ಪರೀಕ್ಷೆಯಲ್ಲಿ ಪಾಸ್ ಆಗೇ ಆಗ್ತೀನಿ, ನಾನು ಎಫ್ ಡಿ ಎ ಆಗೇ ಆಗ್ತೀನಿ, ನಾನು ಗ್ರೂಪ್ ಸಿ ಓದಬೇಕು ಅಂತ ಬಂದಿದ್ದು ಅದನ್ನು ಆಗೇ ಆಗ್ತೀನಿ. ಓಕೆ, ನೀವು ಏನು ಆಗ್ತೀನಿ ಅಂತ ಬಂದಿದ್ರಿ ಅದನ್ನು ಕಂಟಿನ್ಯೂ ಮಾಡ್ತೀನಿ ಅಂತ ನೀವು ನನಗೆ ಪ್ಲೆಜ್ ಕೊಡಿ ಗೈಸ್, ಆ್ಯಂಡ್ ಪ್ರಾಮಿಸ್ ಮಾಡಿ. ಆ್ಯಂಡ್ ಡೆಫಿನೆಟ್ಲಿ ನಾನು ಕೂಡ ನಿಮ್ಮ ಜೊತೆಗೆ ನಿಲ್ತೀನಿ. ಆಮೇಲೆ ನಿಮಗೆ ಯಾವಾಗ ಯಾವಾಗ ಬೇಕಾ ಹೇಳಿ, ಡೆಫಿನೆಟ್ಲಿ ನಾನು ಇಂಥ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಯಾಕಂದರೆ ಈವನ್ ನಾನು ಸ್ಟೂಡೆಂಟ್ ಲೈಫಿಂದ ಬಂದವನೇ ಇದ್ದೀನಿ. ನನಗೆ ತುಂಬ ಚೆನ್ನಾಗಿ ಈ ಒಂದು ಸಿಚುವೇಶನ್ಸ್ಗಳನ್ನು ನಾನು ಕೂಡ ಫೇಸ್ ಮಾಡಿದ್ದೀನಿ. ಆದರೆ ಅವು ಓನ್ಲಿ ನನ್ನನ್ನು ಸ್ಟ್ರಾಂಗ್ ಮಾಡಿದೆ ಹೊರತು ವೀಕ್ ಮಾಡಿಲ್ಲ. ಆ್ಯಂಡ್ ನೀವು ಕೂಡ ಸ್ಟ್ರಾಂಗ್ ಆಗಬೇಕು. ನಾಳೆ ಇದಕ್ಕಿಂತನೂ ವರ್ಸ್ ಸಿಚುವೇಶನ್ ಬರ್ತವೆ. ಆ್ಯಂಡ್ ಯಾರೂ ಕೂಡ ಓಕೆ ಸೊ ಯಾರೂ ಕೂಡ ನಿಮ್ಮ ಹೆಲ್ಪ್ಗೆ ಬರೋದಿಲ್ಲ. ಅಂಥ ಸಂದರ್ಭದೊಳಗೂ ಕುಗ್ಗು ಹಾಗಿಲ್ಲ. ಆ್ಯಂಡ್ ನಿಮ್ದೇನು ಕೆಲಸ ಇದೆಯೋ ಅದನ್ನು ಕರೆಕ್ಟಾಗಿ ಮಾಡಬೇಕು. ಅದ್ರ ಸಂಬಂಧನೇ ನೀವು ಫೋಕಸ್ಡ್ ಆಗಿರಬೇಕು ಆ್ಯಂಡ್ ಕನ್ಸಿಸ್ಟೆಂಟಾಗಿ ಒಂದು ಕೆಲಸನ ಒಂದು ದಿನ ಮಾಡೋದು ಇದೆಯಾ, ಅದು ಒಂದು ಕೆಲಸನ ಕಂಟಿನ್ಯೂಯಸ್ ಆಗಿ ಮಾಡೋದು, ಒಂದು ಕೆಲಸನ ಅದು ಮುಗಿಯೋವರೆಗೂ ಮಾಡೋದು. ಈ ಒಂದು ಕೆಲಸ ಯಾರು ನೋಡ್ತಿದ್ದಾರೆ ಅಂದಾಗ ಮಾಡೋದು ಸಿಂಪಲ್, ಬಟ್ ಯಾರು ನೋಡ್ತಿಲ್ಲದೆ ಇರುವಾಗಲೂ ಕೂಡ ನಿಮ್ಮ ಕೆಲಸನ ನೀವು ಅಂದ್ಕೊಂಡಿದ್ದನ್ನು ಕರೆಕ್ಟಾಗಿ ಕಂಟಿನ್ಯೂಯಸ್ ಆಗಿ ಮಾಡೋದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತೆ. ಹಾಗಾಗಿ ಈ ನೆಗೆಟಿವಿಟಿಗಳಿಗೆಲ್ಲ ಒಳಗೊಡಬೇಡ್ರಿ. ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ದೇವರಾಣೆಗೂ ನನಗಂತೂ ಗೊತ್ತಿಲ್ಲ, ಆ್ಯಂಡ್ ಮತ್ತು ಯಾರಿಗೆ ಗೊತ್ತಿದೆ, ಇವನ್ ಸರ್ಕಾರಕ್ಕೂ ಗೊತ್ತಿಲ್ಲ.
ಆದರೆ ಇವು ನಮ್ಮ ಕೈಯೊಳಗಿಲ್ಲ. ಇದ್ರ ಬಗ್ಗೆ ವಿಚಾರ ಮಾಡೋದು ಬಿಟ್ಟು ನನಗೆ ಇಂಗ್ಲೀಷ್ ಬರೋದಿಲ್ವಾ, ಹೆಂಗೆ ಕಲ್ಕೋಬೇಕು, ನನಗೆ ಪ್ರಬಂಧ ಬರೆಯೋಕ್ಕೆ ಬರೋದಿಲ್ಲ, ಹೆಂಗೆ ಕಲ್ಕೋಬೇಕು, ನನಗೆ ಮೆಂಟಲ್ ಎಬಿಲಿಟಿ ಟಫ್ ಇದೆಯಾ, ಹೆಂಗೆ ಕಲ್ಕೋಬೇಕು, ನನಗೆ ಪಾಲಿಟಿ ತಿಳಿದಿಲ್ವಾ, ಹೆಂಗೆ ತಿಳ್ಕೊಬೇಕು, ನನಗೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಕಡಿಮೆ ಅಂಕ ಬರ್ತಿದೆಯಾ, ಹೆಂಗೆ ಇನ್ಕ್ರೀಸ್ ಮಾಡ್ಕೋಬೇಕು, ಓವರಾಲ್ ಆಗಿ ಹೆಂಗೆ ಡೆವಲಪ್ಮೆಂಟ್ ಮಾಡ್ಕೋಬೇಕು, ನನಗೆ ಇನ್ನೊಬ್ಬರ ಜೊತೆಗೆ ಮಾತಾಡಲಿಕ್ಕೆ ಕಷ್ಟ ಇದೆಯಾ, ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು, ನನಗೆ ಸ್ಪೋಕನ್ ಇಂಗ್ಲೀಷ್ ಬರುತ್ತಾ, whether I can speak with somebody very fluently in English or not, ಬರ್ತಾ ಇಲ್ವಾ ಕಲ್ಕೊಳ್ಳಿ. ವೈ ಎಲ್ಲಿ ನೋಡಿ ಓದ್ತಾ ಇದೆ ಅಂದರೆ ಬರೀ ಸಿಲೆಬಸ್ ಓದೋದೇ ಅಂದೇ ಅಲ್ಲ, that's a problem. Okay, ಬಾವಿ ಒಳಗಿನ ಕಪ್ಪಿ ಆಗಬೇಡ್ರಿ, ನಿಮ್ಗೆ ಏನೂ ಸಿಗೋದಿಲ್ಲ, ನೀವು ಲೈಫ್ ಒಳಗೆ ಅದರಿಂದ ಏನೂ ಮಾಡೋಕ್ಕಾಗೋದಿಲ್ಲ. Beyond that please think. Okay, so ಯಾವ ಒಬ್ಬರು ಯಾವ ಒಬ್ಬ ಶಿಕ್ಷಕ ಎಷ್ಟು ಸಿಲೆಬಸ್ ಐತಿ, ಎಲ್ಲೇನೈತಿ, ಎಷ್ಟು ಎಲ್ಲಿ ಕಡ್ದೈತಿ ಅಲ್ಲಷ್ಟೇ ತೋರಿಸ್ಕೊಳ್ಳಿ. ನೋ, ಅವನು ಶಿಕ್ಷಕನೇ ಅಲ್ಲ. ಓಕೆ, ಯಾವ ವಿ ಯಾವ ಶಿಕ್ಷಕ ವಿದ್ಯಾರ್ಥಿಗಳನ್ನು ವಿಚಾರ ಮಾಡೋಕ್ಕೆ ಹಚ್ಚೋದಿಲ್ವೋ, ಯಾವ ವಿದ್ಯಾರ್ಥಿಗಳಿಗೆ ಸರಿ ತಪ್ಪು ಅನ್ನೋದನ್ನು ತಿಳಿಸೋದಿಲ್ವೋ, ಯಾವ ವಿದ್ಯಾರ್ಥಿಗಳಿಗೆ ಸರಿ ತಪ್ಪು ಅನ್ನುವಂಥ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಅವಕಾಶ ಕೊಡೋದಿಲ್ವೋ, ಸೊ ಅಂಥ ಒಂದು ಶಿಕ್ಷಣದ ಅವಶ್ಯಕತೆ ಇವತ್ತಿಲ್ಲ. ಇವತ್ತಿನ ಎಕ್ಸಾಮ್ ಪ್ಯಾಟರ್ನ್ ಬೇರೆ ಆಗಿದೆ. ಇವತ್ತು nineteen forty seven type question ಕೇಳ್ತಾ ಇಲ್ಲ. ಇವತ್ತು ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಹೆಂಗೆ ಟ್ರೆಂಡ್ ಪ್ರಕಾರ ಓದಬೇಕು ಅಂತ ಹೇಳುವಂಥ ಶಿಕ್ಷಕರು ನಿಮಗೆ ಒಂದು ಒಬ್ಬರು ಇಬ್ಬರು ಸಿಗ್ಬೋದು, ಉಳ್ಕಿದವರು ಯಾರೂ ಹಾಗೆ ಹೇಳ್ತಾ ಇಲ್ಲ. ಅಕಾರ್ಡಿಂಗ್ ಟು ಟ್ರೆಂಡ್ ಕ್ವಶನ್ನ ಮೆನ್ಷನ್ ಮಾಡಿ, ಕ್ವಶನ್ ಹೆಂಗೆ ಬರ್ತಿದೆ, ಕ್ವಶನ್ ಪೇಪರ್ ಹೆಂಗೆ ಪ್ಯಾಟರ್ನ್ ಚೇಂಜ್ ಆಗ್ತಾ ಇದೆ ಅನ್ನೋದನ್ನು ಹೇಳಿಕೊಡುವಂಥ ಅವಶ್ಯಕತೆ ಇದೆ. ಆ್ಯಂಡ್ ಅದ್ರ ಪ್ರಕಾರ ಓದಿ ಗೈಸ್, ಅದ್ರ ಸಂಬಂಧ ನೀವು ತಲೆ ಕೆಡಿಸ್ಕೊಳ್ಳಿ, ಅಂಥ ಕ್ಲಾಸಸ್ಗಳನ್ನ ನೋಡಿ ಆ್ಯಂಡ್ ಪುಸ್ತಕಗಳನ್ನ ಓದ್ರಿ, ಒಳ್ಳೊಳ್ಳೆ ಪುಸ್ತಕಗಳನ್ನ ಓದ್ರಿ, ಕಾದಂಬರಿಗಳನ್ನ ಓದ್ರಿ. ನಿಮ್ಗೆ ಟೈಮ್ ಇದೆಯಾ? Try to develop your knowledge. ನೀವು ಅನ್ ನೀವು ಹೇಳ್ಬೋದು ಸರ್ ನಮಗೆ ತುಂಬ ಫೈನಾನ್ಷಿಯಲಿ ಕಷ್ಟ ಇದೆ. ಅರೆ ಇಂಡಿಯಾಕ್ಕೂ ಕೂಡ ಫೈನಾನ್ಷಿಯಲಿ ಕಷ್ಟ ಇದೆ, ಅದಕ್ಕೇ ವರ್ಲ್ಡ್ ಬ್ಯಾಂಕಿಂದ ಅಮೇರಿಕಾದಿಂದ ನಾವೆಲ್ಲ ಲೋನ್ ತೊಗೊಂಡಿದ್ದೀವಿ. What is your problem? Okay, so ಹಣದ ಸಮಸ್ಯೆ ಎಲ್ಲರಿಗೂ ಇದೆ. ಹಣ ಎಷ್ಟು ಬೇಕು ಎಲ್ಲರ ಹತ್ರ ಇದ್ದರೆ ಅವ್ರಿಗೆ ಹಣ ಬೇ ಎಷ್ಟು ಬೇಕೋ ಅಷ್ಟಿತ್ತು ಅಂದರೆ ಆ ವ್ಯಕ್ತಿ ಬೇರೆಯೇ ಆಗಿರ್ತಾನೆ. ಓಕೆ, ಸೊ ನಿಮಗೆ ಇರುವಂತಹ ಒಂದು ಕನ್ಸ್ಟೆನ್ಸ್, ನಿಮಗೆ ಇರುವಂಥ ಕಡಿಮೆ ಲೈಕ್ ಕಡಿಮೆ ಹಣ ಆಗಿರ್ಬೋದು, ಕಡಿಮೆ ಊಟ ಸಿಗ್ತಿದೆ ಅಂದರೆ I feel you are very very lucky. And ಅದನ್ನೇ ಚಾಲೆಂಜಿಂಗ್ ಆಗಿ ತಗೊಳ್ಳಿ. ಆಮೇಲೆ ನೀವು ಏನೇ ಅಚೀವ್ ಮಾಡಿದರೂ ಕೂಡ ಆಲ್ವೇಸ್ ಸ್ಟೇ ಹಂಬಲ್. ನೀವು ಹೋದಂಥ, ನೀವು ಬೆಳೆದಂಥ, ನೀವು ಹುಟ್ಟಿದಂಥ ಒಂದು ರೂಟ್ಸ್ಗಳನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆಮೇಲೆ ಇನ್ನೊಬ್ಬರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಆಮೇಲೆ ಯಾರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅಥವಾ ಅಸೂಯೆ ಪಡ್ತಾರೆ ಅಥವಾ ನಿಮ್ಮನ್ನು ಮಾತಾಡಿಸೋದಿಲ್ಲ ಅಥವಾ ಸೊ ಆ ಥರ ಯಾರು ಮಾಡ್ತಾರೆ ಅವ್ರನ್ನು ಕೂಡ ನೀವು ಅದೇ ಥರನೇ ಮಾಡಿ ಬಿಟ್ಬಿಡಿ, ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾರಿಗೆ ನಿಮ್ಮ ಒಂದು ಇಂಪಾರ್ಟೆನ್ಸ್ ಗೊತ್ತಿಲ್ವೋ ಅವ್ರಿಗೆ ನೀವು ತಿಳಿಸುವಂಥ ಅವಶ್ಯಕತೆಯೂ ಇಲ್ಲ. ಸೊ ಆದ್ದರಿಂದ ನಿಮ್ಮಷ್ಟಕ್ಕೆ ನೀವು ನೋಡಿ, ನಿಮ್ಮ ಎಕ್ಸಾಮ್ಗೆ ನೀವು ಪ್ರಿಪ್ರೇಷನ್ ಮಾಡಿ, ಕಂಟಿನ್ಯೂಯಸ್ ಆಗಿ ಓದಿ. ಆ್ಯಂಡ್ ಅದನ್ನು ಬಿಟ್ಟು ಒಳ ಮೀಸಲಾತಿ ಏನಾಗುತ್ತೋ ಅದು ಏನಾಗ ಡಿಸ್ಕಸ್ಸು ಮಾಡಬೇಡ್ರಿ. ಎದಕ್ಕಂದರೆ ನೀವು ಡಿಸ್ಕಸ್ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಓಕೆ, ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೋ ಇಲ್ಲೋ, ಎಸ್ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು. ಯಾವಾಗ ನೋಟಿಫಿಕೇಷನ್ ಬರುತ್ತೆ ಅವಾಗ ಏನಾದರೂ ಅವ್ರು ಕೊಡಲಿಲ್ಲ ಅಂದರೆ definitely will think about it. Okay, ಅದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡೋಣ, ಏನಾದರೂ ಒಂದು ಮಾಡೋಣ. ಸೊ ಅಲ್ಲಿವರೆಗೂ ನೀವು ಸು ಸ್ವಲ್ಪ ಕೂಲಾಗಿ, ಕಾಮಾಗಿ, ತಾಳ್ಮೆಯಿಂದಿರಿ. ಓಕೆ, ಸೊ ಬೇಕು ಅಂದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಯಾರು ಲೈಕ್ ಮೈಂಡೆಡ್ ಇದ್ದಾರೆ, ಪಾಸಿಟಿವ್ ಮೈಂಡೆಡ್ ಇದ್ದಾರೆ, ಅವ್ರ ಜೊತೆ ಡಿಸ್ಕಷನು ಡಿಬೇಟು ಮಾಡಿರಿ, ಓದ್ಕೊಳ್ರಿ. ಎಷ್ಟು ಚೆನ್ನಾಗಾಗುತ್ತೆ ಅಷ್ಟು ಚೆನ್ನಾಗಿ ಓದ್ಕೊಳ್ರಿ. ಆ್ಯಂಡ್ ಡೆಫಿನೆಟ್ಲಿ ಗೈಸ್, ಇದನ್ನು ನಾನು ನಿಮಗೆ ಹೇಳಬೇಕಾಗಿತ್ತು. ನನ್ನ ಅನಿಸಿಕೆ ಪ್ರಕಾರ you just continue but have patience. Okay, ಒಂದೇ ಈ ತಾಳ್ಮೆಯಿಂದ ಮಾತ್ರ ನೀವು ಏನನ್ನಾದರೂ ಸಾಧಿಸಲಿಕ್ಕೆ ಸಾಧ್ಯ ಇದೆ. ಅದನ್ನು ಯಾವತ್ತೂ ಕಳ್ಕೊಬೇಡ್ರಿ. I I can understand young age ಒಳಗೆ ಸೋ ಮೆನಿ ಆಸ್ಪಿರೇಷನ್ಸ್ ಇರ್ತವೆ ನಿಮಗೆ. ಅಲ್ಲಿ ಹೋಗಬೇಕು, ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ನಮ್ಮ ಫ್ರೆಂಡ್ಸ್ ಎಲ್ಲ ಅಲ್ಲಿ ಅಡ್ಡಾಡ್ತಿದ್ದಾರೆ, ಅರೇ ಅವರು ಎಲ್ಲೆಲ್ಲಿ ಅಡ್ಡಾಡ್ತಿದ್ದಾರೆ. ನಿಮ್ಮ ಮೊಬೈಲ್ ಮೊದಲು ಸ್ವಿಚ್ ಆಫ್ ಮಾಡಿ, ಆಮೇಲೆ ಆ ಸೋಷಿಯಲ್ ಮೀಡಿಯಾನ ಮೊದಲು ಬ್ಲಾಕ್ ಮಾಡಿ. ಓಕೆ, ಯಾವತ್ತೂ ಕೂಡ ಯಾರು ಏನು ಮಾಡ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನೀವು ಏನು ಮಾಡ್ತಿದ್ರಿ, ಏನು ಮಾಡಬೇಕಾಗಿದೆ, ಎಲ್ಲಿ ಹೋಗಬೇಕಾಗಿದೆ, ಅದಕ್ಕೆ ನೀವು ಸರಿಯಾಗಿ ಕೆಲಸ ಮಾಡ್ತಿದ್ದೀರಾ. ಭಾಳ ಜನ ಇದರೊಳಗೆ ಫೇಲ್ ಆಗ್ತಾರೆ. ಓಕೆ, ಸೊ ಬುಕ್ ಹಿಡ್ಕೊಂಡು ಕುಂಡ್ರೋದು, ಎಲ್ಲೋ ಅಡ್ಡಾಡಕ್ಕೆ ಹೋಗೋದು, ಮೀನ್ಸ್ ಮನಸ್ಸು ಮಾತ್ರ ಎಲ್ಲೋ ಇರುತ್ತೆ. Ninety nine percent of the time ಇದನ್ನೇ ಮಾಡ್ತಿದ್ದೀರಾ. And don't waste your time, ಇದನ್ನು ಬಿಟ್ಬಿಡಿ. And sit in the library ಅಥವಾ ನಿಮ್ಮ ರೂಮಲ್ಲಿ ಕೂತು ನೀವು ಒಂದು ಫೋಕಸ್ಡ್ ಆಗಿ ಓದಬೇಕು ಆ್ಯಂಡ್ ತಾಳ್ಮೆಯಿಂದ ಓದಬೇಕು. ಗೆದ್ದೇ ಗೆಲ್ತೀನಿ ಆ್ಯಂಡ್ ಡೆಫಿನೆಟ್ಲಿ ನಾನು ಅದಕ್ಕೆ ಗೆ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಗೆಲ್ಲಲಿಕ್ಕೆ ಬೇಕು, ಗೆಲ್ಲಲಿಕ್ಕೆ ಹೆಂಗೆ ಓದಬೇಕು ಅದನ್ನು ಸ್ಟ್ರಾಟಜಿ ಮಾಡ್ತೀನಿ. ನಿಮ್ಮದೇ ಆದಂಥ ಸ್ಟ್ರಾಟಜಿನ ಮಾಡಿ ಓದಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆನ ಹೇಳಿ. And it's very important to be calm. Okay, bye, take care.